ಇದು ಸಾಧಾರಣ ಒಂಬೈನೂರು ವರ್ಷ ಹಿಂದಿನ ಋಷಿಮುನಿಗಳ ತಪಸ್ಸಿನಿಂದ ಉದ್ಭವ ಆದ ಓಣಿ ಹಂಚಿತ್ತು.
ಹಾ ಹಾ ಓಣಿ. ನಮಸ್ತೆ ಸರ್.
ನಮಸ್ತೆ.
ನಮಗೆ ಈ ನುಕ್ಯಾಡಿ ಶ್ರೀ ಮಹಾಗಣಪತಿ ದೇವಸ್ಥಾನದ ಬಗ್ಗೆ ಸ್ವಲ್ಪ ಮಾಹಿತಿ ಬೇಕಾಗಿತ್ತು. ಈ ದೇವಸ್ಥಾನ ಉದ್ಭವ ಆದನಲ್ಲಿ ಎಲ್ಲ ಕೇಳ್ತಿದ್ರ ಹೇಳ್ತಿದ್ರ, ಮತ್ತೆ ಅದ್ರ ಬಗ್ಗೆ ಒಂದು ಸ್ವಲ್ಪ ವಿವರಣೆ ಒಂಚೂರು ಕೊಡಿ.
ಇದು ಸಾಧಾರಣ ಒಂಬೈನೂರು ವರ್ಷ ಹಿಂದಿನ ಯಾವುದೋ ಋಷಿಮುನಿಗಳ ತಪಸ್ಸಿನಿಂದ ಉದ್ಭವ ಆದ. ಮುಂಚೆ ಮುಂದೊಂದು ಒಳಗೆ ಕಮಂಡೂಲೆಲ್ಲ ಇತ್ತು, ಕೊಡ್ಪಂದು ತೆಗ್ದು ತೆಗ್ದು ಹಾಕ್ತಿದ್ರು ನಮ್ದು. ಅದೀಗ ಹಾಳಾಯ್ತು ನೀರು. ನಾವು ಮನೆಯಿಂದ ನೀರು ತಗೊಂಬರ್ತೀವಿ ಪ್ರತಿ ದಿವಸ, ಮನೆಯಿಂದ ನೀರು ಬತ್ತು ಪೂಜೆಗೆ ಅದನ್ನೇ ಮಾಡ್ತಾ ಇತ್ತು. ವಿಶೇಷ ಏನಂದ್ರೆ ಪ್ರತಿ ಚೌತಿಗೂ ಎರಡು ಚೌತಿಗೂ ಗಣಮ ಆತು. ಮತ್ತು ಒಂಬೈನೂರು ವರ್ಷದ ಹಿಂದೆ ಓಣಿ ಹಂಚಿತ್ತು.
ಹಾ ಹಾ ಓಣಿ
ಹಾ ಓಣಿ ಹಂಚು ಅದ್ರ ತೆಗೆದು ಈ ಹಂಚಾಗ್ತು. ಅದು ತೆಗೆದು ಈಗ ಶಿಲಾಮಯ ಎರಡು ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಶಿಲಾಮಯ ಮಾಡಿತ್ತು. ಈಗ ಹೆಚ್ಚಿನ ದಿವಸ ಕಡುಬು ಗಣಹೋಮ ಎಲ್ಲ ಸೇವೆ ಜಾಸ್ತಿ.
ಹೆಚ್ಚಿನ ದಿನ
ಹೆಚ್ಚಿನ ದಿವಸ ಪ್ರತಿ ಎರಡು ಚೌತಿಗೂ ಗಣಹೋಮ ಆಗ್ತದೆ. ಹೆಚ್ಚಿನ ದಿವಸ ಪೂಜೆ.
ಇದು ಜೀರ್ಣೋದ್ಧಾರದ
ಜೀರ್ಣೋದ್ಧಾರ ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಆಯ್ತು ಇದೆಲ್ಲ. ಈಗ ಮತ್ತೆ ಪುನಃ ಆಗಬೇಕಿತ್ತು. ಈಗ ಬರೋ ವರ್ಷ ಮಾಡ್ಕೊಂತಿತ್ತು. ಎಲ್ಲ
ಯಾರು ಧನ ಸಹಾಯ ಮಾಡೋರು ಇದ್ರೆ ಧನ ಸಹಾಯ ಮಾಡ್ಲಕ್ಕ
ಗೌರ್ಮೆಂಟಿಗೆಲ್ಲ ಕಳ್ಸಿತ್ತು, ಆಗ್ಬೇಕಿತ್ತು.
ಇದ್ರದ್ದು ರೋಡ್ ಎಲ್ಲ ಯಾರು ಇದ್ ಮಾಡಿ ಕೊಟ್ಟದ್ದು?
ರೋಡ್ ಈಶ್ವರಪ್ಪನಿಗೆ ಹೇಳಿ ಮಾಡಿಸಿಕೊಟ್ಟಿದ್ದು.
ಮಾಡಿಸಿಕೊಟ್ಟದ
ಅವರೇ ಗೌರ್ಮೆಂಟಿಂದ ಸ್ಯಾಂಕ್ಷನ್ ಮಾಡಿ ಇಲ್ಲಿಗೆ ಎರಡು ಕೋಟಿ ಚಿಲ್ಲರೆ
ಎರಡು ಕೋಟಿ ರೋಡಿಗೆ ಸ್ಯಾಂಕ್ಷನ್ ಆಯ್ತಾ?
ಹೌದು, ಅದು ಮಾಡಿಸಿ.
ಹೆಚ್ಚಿನ ದೇವಸ್ಥಾನದ ಬಗ್ಗೆ ಮಾಹಿತಿ ತಿಳಿಯಲು ನಮ್ಮೂರ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.